ಗಾಳಿ ಬರ್ತೈತಿ.
ನೀವು ಸರೀರಿ.
ಏ ಬಾಮ.
ಮಕ ಮುತ್ತಿ ಕಿತ್ತೊತ್ತಿ ಬ್ಲಾಸ್ಟ್ ಆದ್ರೆ. Hi guys, Divya Pavithra YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾವು ವಿಶೇಷವಾದ ಒಂದು ಸಾಹಸಕ್ಕೆ ಕೈ ಹಾಕಿದ್ವಿ. ಅದು ಎಂಥ ಸಾಹಸ ಅಂತ ನೀವೇ ನೋಡ್ತಾ ಇರಿ, ಮತ್ತೆ ಹೆದರ್ಕೋಬಿಡಿ, ತೋರಿಸ್ತೀನಿ ನೋಡಿ.
ನೋಡಿ ಫ್ರೆಂಡ್ಸ್, ನಂದು ನನ್ನ ಫ್ರೆಂಡ್ ಸಾಹಸ ಮಾಡ್ತಿದ್ದಾಳೆ.
ಏನದು?
ಗಲ್ಟೆ ಚಿಪ್ಪು.
ಅಂದ್ರೆ?
ಬೆಂಕಿಯನ್ನು ಇನ್ನೊಂದು ಕಡೆ ಸಾಗಿಸುವ ಸಾಧನ ಆಗಿದೆ ಸದ್ಯಕ್ಕೆ ನಮಗೆ.
ಹೌದಾ?
ಹಾಂ.
ಈಗ ಈಗ ಬರ್ತಾ ಇದೆ, ಹತ್ತಾ ಇದೆ ಹತ್ತಾ ಇದೆ. ಎಷ್ಟು ನಿಧಾನ ಬರ್ತಾರೆ ನೋಡು.
ಏಳೇಳು ಶಾರದೆಯು ಏಕವಾಗಿದೆ ಕಂಡ್ಯ.
ಮಾಡ್ತೀವಿ ನೋಡೋಣ.
ಅದ್ನ ಹಚ್ಚ್ರಿ, ನಾ ಇತ್ತಾಗ ಹೋಗ ಆ ಪೇಪರಿಗೆ ಬೆಂಕಿ ಕೊಡ್ತೀನಿ.
ಇದೆ
ಹಾಂ.
ಅಷ್ಟೇ.
ಇದನ್ನ ಹಚ್ಕೋ, ಪೇಪರಿಗೆ ಬೆಂಕಿ ಕೊಡ್ಲಾ?
ಹಾಂ.
ಕೊಡ್ಲಿ.
ಹಾಂ, ಹೋಗು.
ಅಷ್ಟರಿಗೆ ಕೈ ಸುಟ್ಟಕ ಹುಡುಗಿ.
ತಡಿ.
ಇಲ್ಲಿ ಸರಿ ಮಾಡು.
ಓಡ್ಬರ್ತಾ
ಎಲ್ಲ ಹಚ್ಚಕೊಂಡಿವೆ.
ರನ್ನಿಂಗ್ ರೇಸ್.
ಏ, ಗ್ಯಾಸ್ ಆಫ್ ಮಾಡಿ.
ಅಯ್ಯೋ, ನಾ ಯೂಟ್ಯೂಬ್ ಬ್ಲಾಗ್ ಮಾಡ್ಲಾ? ಗ್ಯಾಸ್ ಆಫ್ ಮಾಡ್ಲಾ? ಗೈಸ್ ಗೈಸ್, ಅಯ್ಯೋ,
ಆ ಚೀಲನೇ ಈ ಕಡೆ ಇಡೆ, ಈ ಕಡೆ ಇಡೆ, ಈ ಕಡೆ ಇಡೆ. ಬಿಟ್ರೆ ಮಗ.
ಬಡ್ ಈಗ ಬಾಂಬ್ ಸಿಡಿಯುತ್ತೆ. ಅಯ್ಯೋ,
ಏ, ಗ್ಯಾಸ್ ಆಫ್ ಮಾಡು. ಅವಳಿಗೆ ಒಂದೇ ಹೊಡ್ದು ಹಾಕ್ತಾಳೆ. ಏ, ತಗಡು.
ಗಾಳಿ ಬರ್ತೈತಿ.
ನೀವು ಸರೀರಿ.
ಏ ಬಾಮ.
ಮಕ ಮುತ್ತಿ ಕಿತ್ತೊತ್ತಿ ಬ್ಲಾಸ್ಟ್ ಆದ್ರೆ.
ಇದು ಎಳ್ಕೊಳಕ್ ಒಂದು ಕೋಲ್ ತಗೋಬೇಕು.
ನೋಡಿ ಮಸಿಬೆಟ್ಟೆ ಎಂತದು ನೋಡಿ, ಇದೇ ನಮ್ಮ ಮಸಿಬೆಟ್ಟೆ. ಓಂ ಬೂಮ್ ಬರ್ ಸ್ವಾಹ.
ಈ ಕಿತ್ತಗಿಡ್ ಕಾಲು ಪೈಪಲ್ಲ ಈ ಕಡೆ ಸುಟ್ಟೋಗ್ಬಿಟ್ರೆ ಕಷ್ಟ.
ವಾ,
ಈಗ ಅದು ಹತ್ಬೇಕಲ್ಲ.
ಭಟ್ರ ಮನೆ ಕಷಾಯ ಸ್ವಾಹ.
ನೋಡಿ ಅಲ್ಲಿ ಕಾಣಿಸ್ತಾ ಇದೆಯಾ? ಈಗ ಅದು ದೆವ್ವ ಈಗ ಕ್ರಿಯೇಟ್ ಆಗ್ತಾ ಇದೆ. ಈಗ ಈಗ ಬ್ಲಾಸ್ಟ್ ಆಗೋ ಸಾಧ್ಯತೆ ಇದೆ ನೋಡಿ, ಅಲ್ಲಿ ಕಾಣಿಸ್ತಾ ಇದೆಯಲ್ಲ. ಏ ಎಳಿ ಬಿಡ, ವಿಡಿಯೋ ಮಾಡ್ತಿದ್ದೀನಿ, ಬ್ಲರ್ ಆಗ್ತದೆ.
ಸತ್ತಿ ಹೊತ್ತತ್ತಿ.
ಇದು ರೀ ಡಸ್ಟ್ಬಿನ್ ಹಾಕ್ತೀವಿ ನಾವು.
ಸಿಸ್ಟ
ಮತ್ತೆ ಬರ್ತದ ಅವಾಗ ಇದನ್ನೇ ಹೊಡಿತೆ, ಮಂಡಿ ಹೊಡಿತೀನಿ ಅಂತ ವಾಪಸ್ ಬಂದೆ.
ಹ್ಮ್ ಕಾಸ್ಕೊಳರ್ ಕಾಸ್ಕೊಳ್ರಿ. ಮಗ ಮುದುಕಿ
ನಂಗಂತೂ ಹೊಟ್ಟೆ ಉರಿ ಬೆಂಕಿ ಹತ್ತೈತಿ.
ಅಯ್ಯೋ ಅಯ್ಯೋ,
ಇದು ಲಾಗ್ ಮಾಡ್ತೀರಾ?
ಹುಚ್ಚಿಗೆ ಬರ್ರೆ.
ಎಲ್ಲಿ ಎಂತ ಬೆಂಕಿ ಬೇಕಾ?
ದಗ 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 ಉರಿಯುತ್ತಿದೆ ಉರಿಯುತ್ತಿದೆ.
ನೀವು ಚಿಟ್ಟೆ ಬಂದಿದೆ, ಚಿಟ್ಟೆ.
ಎಲ್ಲಿ
ಇವಳು ಮೂರ್ ಸಾವಿರ. ಇವಳು ಫೀಲ್ಡ್ ಬಂದು ಒಂದು ವರ್ಷ ಆಯ್ತು.
ಎಷ್ಟ ಲೆಕ್ಕಿಲ್ಲ ಹಂಗಾರೆ, ಎಷ್ಟು ಹೊತ್ತು ಹೋಗ್ಬೇಕ? ಕೈ ನನ್ ಮುಖ ನನ್ ಮುಖ ಆಗ್ತಿತ್ತು. ಅಷ್ಟು ಈಸಿ ಅನ್ಕೋಬಿಟ್ಟಿದ್ದೀರ ಗೇರ್ ಬೀಜ ಸುಡೋದಂದ್ರೆ. ನೋಡಿ ಎಷ್ಟು ಕಷ್ಟ ಪಡ್ಬೇಕು ನಮ್ ತರ.
ಇದಕ್ಕೆ ಹಾಕ್ರೆ ಬೇಯ್ತಾವ, ಬೆಂಕಿ ಹತ್ತದ ಮೇಲೆ.
ಒಂದು ಮೆಮೊರಿ ಅಂತ ಮಾಡ್ತಾ ಇರೋದಷ್ಟೇ ಇದೀಗ.
ಹೇಳ್ರೆ ಓಂ ಬೂಮ್ ಬುಟ್ ಸ್ವಾಹ.
ಹಾಕು ಎಂತದ ಎಂತ ಹಾಕ್ತಾರೆ.
ಕೇಳಿಸ್ತೈತಾ ಸೌಂಡ್? ಕೇಳಿಸ್ತೈತಾ? ಈಗ ಬಂತು, ಈಗ ಬಂತು.
ಉಂಡಿದೆಲ್ಲ ಜೊತೆ ಮಾತಾಡೋದಿಲ್ಲ.
ಫೋನ್ ಕಾರಿದ ಕಡೆಗೆ.
ಒಂದು ಬಾಕ್ಸ್ ಇದ್ರಲ್ಲ ಅದ್ರದ್ದು
ಗೈಸ್, ನಾವೇನೋ ಒಂದು ಪ್ರಿಪೇರ್ ಮಾಡ್ತಾ ಇದ್ದೀವಿ.
ಬಾಕ್ಸ್ ಎಲ್ಲ ಇಟ್ಟಿನಲ್ಲ, ಅದೇ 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 ಕಾಯಿನಲ್ಲಿ
Hello guys, welcome to my YouTube channel. ಹಾ ಹಾ ಹಾ. ಬನ್ನಿ, ನಾವು ಗೇರ್ ಬೀಜ ಸುಡ್ತಾ ಇದ್ದೀವಿ.
ನಿಂದ ನಂದು ಯೂಟ್ಯೂಬ್ ಚಾನಲ್, ಅವಳದಲ್ಲ.
ನಾವಿವತ್ತು ಗೇರ್ ಬೀಜನ ಇದು ಏನದು ಗೋಡಂಬಿ ರೆಡಿ ಮಾಡ್ತಾ ಇದೀವಿ.
ಹಾ,
ನೀವು ನೋಡೋದಾದ್ರೆ ನಮ್ ಫಾಲೋ ಫಾಲೋ ಮೀ.
ಫ್ಯಾಕ್ಟ್ರಿ ಇಲ್ಲೇ ಇದೆ ನಮ್ದು ಫ್ಯಾಕ್ಟ್ರಿ, ತೋರಿಸ್ತೀವಿ ಬನ್ನಿ.
ದೊಡ್ಡ ದೊಡ್ಡ ಬಾಕ್ಸ್ ಎಲ್ಲ
ಹೀಗ್ ಬರ್ಬೇಕಾ ಹೀಗ್ ಬರ್ಬೇಕಾ?
ಸಾಕ್ ಬಿಡಿ ಬಿಡ್ರೆ ಸಾಕು.
ಅಷ್ಟು ಚಂದ ಇದೀನಲ್ವಾ ನಾನು? ಹೋಗ್ಲಿ ಬಿಡಿ, ನನಗೆ ದೃಷ್ಟಿ ಆಗ್ಬಿಡುತ್ತೆ. ಗೈಸ್ ನೋಡಿ ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ನಾವಲ್ಲಿ ಬೆಂಕಿನ ಪ್ರಿಪೇರ್ ಮಾಡಿದ್ದು ತುಂಬ ಕಷ್ಟ. ಅದು ಅದನ್ನ ಯಾರ ಕೈಲೂ ಮಾಡೋಕ್ಕಾಗಲ್ಲ, ಅದು ನಮ್ಮಂಥವ್ರ ಕೈಯಲ್ಲಿ ಮಾತ್ರ ಸಾಧ್ಯ ಈ ಥರ ಎಲ್ಲ ಪ್ರಿಪೇರ್.
ಅಲ್ಲಿ ನೀವು ಹೆದರದ್ ಬೇಡ.
ಬಿತ್ತು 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 ಬಿತ್ತು.
ಒಡೆಯೋದಂತ ಅಡಿಗೆ ಅಂತ ಒಡೆಯೋಕ್ಕಾಗತ್ತಿ.
ಇದನ್ನು ತೆಗಿಲ್ಲನ್ರಿ. ಹಲೋ.
ನಾಳೆ ಸೋರ್ ಮನೇಲಿ ಸಾಸ ಕೊಡಕತ್ತ.
ಹೇಳಿ, ಎರಡು ಬೀಜ ಸುಟ್ವಿ.
ಕೊತ್ತು ಹೋಗವೇನೋ ಗೊತ್ತಿಲ್ಲ.
ಚೆನ್ನಾಗಿ ಬೆಂದವೆ ಅನ್ಸ್ತತೆ.
ಹ್ಮ್ ಅಲ್ಲ ಅಲ್ಲ, ಸುಟ್ಟಿರೋದಕ್ಕೆ ಹೊಗೆ ಕಾಣ್ತೈತಲ್ಲ.
ಇಲ್ಲ ಇಲ್ಲ, ಇದ್ರಲ್ಲಿ ಅಂತ ಅಮಟೆ ಕೈ ಇಲ್ಲ ನೋಡಿ.
ಚಿನ್ನಿ ಎಲ್ಲೇ ಆ ಕೈ ನೋಡಿ ಗೈಸ್, ಎಷ್ಟು ಚಂದ ಐತಿ.
ಬೆಂಕಿ ಹಚ್ಚಿ ನೋಡಿ ನೋಡಿ.
ಹ್ಮ್ ಹ್ಮ್
You want it? ನೋಡಿ, ನಾವು ಸೇಮ್ ಅಂಗಡಿಲೆಲ್ಲ ಹೆಂಗ್ ಬರುತ್ತಲ್ಲ ಹಾಗೆ ಮಾಡಿ ಮಾಡಿದೀವಿ ನೋಡಿ.
ಅಲ್ಲಿ ಬಕ ಅಲ್ಲಿ ಬಕ ಪಕ್ಷಿಗಳೆಲ್ಲ ಕಾಯ್ತಾ ಇದಾವೆ ಗೋಡಂಬಿಗೋಸ್ಕರ. ಮೇಲೆ ಹಾ ಹಾಕ್ ತೋರ್ಸ್. ಹಾ, ಟಿನ್ ಟಿನ್ ಟಿನ್.
ಇವಾಗ ಅದು ನಾವೆಲ್ಲ ಶೇರ್ ಮಾಡ್ಕೊಂಡು ತಿಂತೀವಿ.
ಹ್ಮ್ okay Okay, bye.
Let's come come here.